ಖಾರ ಪುಡಿ ತುಂಬಿದ್ರು ಕೈಯಾಡಿಸಿದ ಕೂಡಲೇ ಪಸ್ಕಲ್ ಸಿಕ್ಕ ಬಿಡ್ತದ.
ಅದು ಹೇಗೆ ರಾಯರೇ?
ಅದು ಕೈಯಾಡಿಸಿದವ್ರಿಗೆ ಗೊತ್ತಾಗ್ತದ್ರಿ ಅಮ್ಮ.
ಆ
ಸಾಕು, ನಿಲ್ಲಿಸಿ ನಿಮ್ಮ ಅಸಂಬದ್ಧ ಯೋಚನಾ ಸರಣಿಯನ್ನು. ನಿಮಗೇನಾದ್ರೂ ಸಮಯ ಸಂದರ್ಭದ ಪರಿಕಲ್ಪನೆ ಇದೆಯೇ?
ಎಂತ ಚಂದ ಮಾತಾಡ್ತಾರಲ್ರಿ. ಏನೋ ಕತ್ತಲ್ದಾಗ ಕೈ ಆಡ್ಸೋದು ಮಾತನಾಡೋದು ಅದಕ್ಕೆ ಹೇಳಿದ್ನಲ್ರಿ.
ಏ ಮುಚ್ಚಿರಿ ಬಾಯ್ನ, ಮಾತೆತ್ತಿದ್ರೆ ಸಾಕು ಸರ್ವಿಸ್ ಕಂಪನಿ ಸರ್ವಿಸ್ ಕಂಪನಿ.
ಅಲ್ರಿ, ಆ ಸರ್ವಿಸ್ ಕಂಪನಿಯಾಗ ಅಷ್ಟು ದಿನ ಬಾಳೆ ಮಾಡಿವಂತಾನೆ ಒಟ್ಟಿಗೆ ಒಂದು ಒಪ್ಪತ್ತು ಕೂಳ್ಕೊಂಡಿವ್ರಿ ನಾವು ಸರ್ವಿಸ್.
ಏ ಅದೇ ಮಾತಾಡ್ತಿದ್ವಿ.
ಏ ಅಂದ್ರೆ ಮಾತು ಇಲ್ಲಿಗೆ ಕ್ಲೋಸ್ ಬಿಡ್ರಿ. ಅಂದಂಗ ಅದೇನ ಕತ್ತಲ್ದಾಗ ಕೈ ಆಡ್ಸೋದಂದ್ರಲ್ರಿ, ಏನದು?
ಜಮೀನ್ದಾರ ಅನ್ನಪೂರ್ಣ ದೇವಿಯವರ ಶಿಶುಪಾಲನ ಮೇಲಿಟ್ಟಿರುವ ವಿಶೇಷ ಮಮತೆ ರಹಸ್ಯ ಭೇದಿಸುವ ಕಾರ್ಯ ಕೈ ಬಿಡುವುದು.
ಆ ಗ್ರಾಮೋದ್ಧಾರ ಸಂಘದ ಸಂಘಟನೆಯನ್ನ ನುಚ್ಚು ನೂರು ಮಾಡಬೇಕು. ಅನ್ವೇಷಣ ವಿಕಾಸರ ಆದರ್ಶ ತತ್ವಗಳು ಗಾಳಿಗೆ ತೂರಬೇಕು.
ಇದು ಅಸಾಧ್ಯಪ್ಪ. ಇದು ನಮ್ಮ ನಾಟಕದ ಮಾತು ಕೇಳೋಷ್ಟು ದಡ್ಡ್ರು ಯಾರದಾರ್ರಿ? ಅದ್ರಾಗ ಅನ್ವೇಷಣ ಮತ್ತು ಅವನು ವಿಕಾಸ್ ಪಾಂಡೆ ಅಂತ ನಮ್ಮ ಮಾತಂತ್ರ ಮೊದಲ ನಾಟಕದ. ಇನ್ನು ನಿಮ್ಮಳಿ ಶೇಷಿ ಶರ್ಮ ಅಂತ ಅವನಂತೂ ಚಾರ್ಸೋ ಬೀಸ್ ನನ್ನ ಮಗ. ಇವನ್ ನನ್ನ ಮಗಳನ್ನು ಹೊತ್ಕೊಂಡು ಹೋದವನಂತ ಅವನು ಎಷ್ಟು ಚಾಲಿತಾವ. ಇನ್ಯಾರು ಕೇಳ್ತಾರ್ರಿ ನಮ್ಮ ಮಾತು? ಮತ್ತೆ ಇನ್ನು ಉಳಿದದ್ದಂದ್ರೆ ಅವನು ಸತ್ಯ ಒಬ್ಬ.
ಆ ಹಾ ಹಾ ಆ ಸತ್ಯವೇ ಆ ಗ್ರಾಮೋದ್ಧಾರ ಸಂಘದ ವೀಕ್ನೆಸ್ ಪಾಯಿಂಟ್.
ಅದಂಗ್ರಿ
ಅಷ್ಟು ಅರ್ಥವಾಗುದಿಲ್ವೇ ರಾಯರೇ? ತಿರುಪೆ ಎತ್ತಿ ತಿನ್ನುವ ತಿರುಕನಿಗೆ ಮೃಷ್ಟಾನ್ನ ಭೋಜನದ ಸವಿ ಸ್ವಲ್ಪ ದಿನಗಳಿಗೆ ಮಾತ್ರ. ಎಷ್ಟಿದ್ದರೂ ತಿರುಪೆ ಎತ್ತಿದ ತಂಗಳದ ಮೇಲೆಯೇ ಮಮಕಾರ ಹೆಚ್ಚಲ್ಲವೇ? ಅದೇ ರೀತಿ ಅನ್ವೇಷಣನ್ನು ಮದುವೆಯಾದ ಮಾತ್ರಕ್ಕೆ ಸತ್ಯು ಸುಸಂಸ್ಕೃತಿಯ ಸಂಪನ್ನನೆನ್ನುವುದು ಶುದ್ಧ ತಪ್ಪು. ಇದೀಗ ತಾನೇ ಹಸಿ ಹಸಿಯಾಗಿ ಬದಲಾವಣೆಗೊಳ್ಳುತ್ತಿರುವ ಅವನ ಭಾವನೆಗಳ ಮೇಲೆ ನಮ್ಮ ಸಂಶಯದ ಬಾಣ ಖಂಡಿತವಾಗಿಯೂ ನಾಟುತ್ತದೆ.
ಹೌದಪ್ಪ, ತಲೆ ಅನ್ಬೇಕು ನಿಮ್ಮದ ಬಿಡು. ನಾವು ಸರ್ವಿಸ್ ಕಂಪನಿಯಾಗ ಪಾಠ ಮಾಡೋ ಹೊತ್ತಿನಾಗ ಇಂಥ ಐಡಿಯಾ ಒಂದು ಬರಲ್ಲ ನೋಡಿ, ಬೆಂಕಿ ಹಚ್ಚ.
ಶರ್ಮಾಜಿಯವರೇ, ಈ ನಿಮ್ಮ ವಿಚಾರಗಳು ಪ್ರಯೋಗಿಸಲು ಕ್ಷಣಗಳು ಈಗಲೇ ಕೂಡಿ ಬರುತ್ತದೆ.
ಅಂದ್ರೆ ನಮ್ಮ ಬೇಟೆ.
ಅಲ್ಲಿ ನೋಡಿ, ಆ ಸತ್ಯ ಈ ಕಡೆನೇ ಬರ್ತಾ ಇದ್ದಾನೆ.
ಹಾ, ಹಾಗಾದ್ರೆ ನೀವಿಬ್ರು ಒಂದು ವಿಷಯ ಜ್ಞಾಪಕದಲ್ಲಿಡಿ. ಪಂಚತಂತ್ರದ ಕಥೆಯೊಂದರಲ್ಲಿ ಪಂಚತಂತ್ರದ ಕಥೆಯೊಂದರಲ್ಲಿ ಪಂಡಿತನು ಕುರಿ ಹೊತ್ತೊಯ್ಯುತ್ತಿದ್ದರೂ ಅದು ಕುರಿಯಲ್ಲವೆಂದು ಸಾಧಿಸಿ ಆ ಪಂಡಿತನಿಂದ ಕುರಿ ಪಡೆದುಕೊಂಡ ಆ ಮೂವರ ಚಾಣಕ್ಷತ ಚಾಣಕ್ಷರ ಜಾಣತನ ನಮ್ಮಲ್ಲಿರ್ಬೇಕು.
ಸಾಹೇಬ್ರ, ಪಂಚತಂತ್ರದ ಸೂತ್ರಗಳು ನಮಗೆಲ್ಲ ಕರಗತ ಆಗ್ಬಿಟ್ಟವ್ರಿ. ಯಾಕ್ರಿ ಮೇಡಮ್?
ಹಾ ನೋಡಿ, ಸತ್ಯ ಬರ್ತಾ ಇದ್ದೇನೆ, ನೀವಿಬ್ರು ಬೇಗ ಮರಿಯಾಗಿ.
ಹ್ಞೂ
ಮೊದಲೇ ಬಾಣ ಪ್ರಯೋಗ ನನ್ನಿಂದಲೇ, ನಂತರ ಮಾಧುರಿದು.
ಹ್ಞೂ ರೀ. ಹಾ, ನಿಮ್ಮದೇನು ಬಿಡ್ರಿ, ಬಾಣ ತಯಾರದ, ನಮ್ಮದು ಹುಡುಕಿದ್ರೆ ಸಿಗ್ತದಿಲ್ಲ ಅಂತೀರಿ. ಲಾಸ್ಟಿಗೆ ಹೆಂಗನಾಗಲ್ಲ ನಮ್ಮದು ಇಟ್ಟು ಬಿಡ್ರಿ.
ಸರಿ ಸರಿ, ಯಾವುದಕ್ಕೂ ನಿನ್ನ ಬಾಣ ನೀನ್ ರೆಡಿ ಇಟ್ಕೋ. ಈ ಮಾತನ್ನ ನೀವು ನನಗೆ ಹೇಳ್ಬೇಕಾಗಿಲ್ಲ. ಆ ಕಾರ್ಯ ಹೇಗ್ ಸಾಧಿಸ್ಬೇಕಂತ ನನಗ್ ಗೊತ್ತು.
ಹಾ ಹಾ ಮಾಧುರಿ, ಆ ಸತ್ಯುವಿನ ಮುಂದೆ ನಿನ್ನ ರೂಪ ಲಾವಣ್ಯ ಬೆಡಗು ಭಿನ್ನಾಣಗಳು ವಿಜೃಂಭಿಸಬೇಕು.
ಬರ್ತೀನಿ ಶರ್ಮಾಜಿ. ಹಾ,
ಅರ್ಥವಾಯ್ತೆ?
ಅರ್ಥವಾಯ್ತು. ನೋಡ್ತಾ ಇರಿ, ನೀವೇ ಹೇಳ್ದಾಗನೇ ನಟನೆ ಮಾಡಿ ತೋರಿಸ್ತೀನಿ.